28% 2014ರಲ್ಲಿ ಆಗತ್ತೆ.
ಫೈನಲಿ ಈಗ ಮುನೀರ್ ಮಾತಾಡ್ತಿರೋದು ಏನಂತ ಹೇಳಿದ್ರೆ, ಬರೀ ಒಂದು ಪಕ್ಷದ ಪೋಲಿಂಗ್ ಪರ್ಸೆಂಟೇಜ್ ಹೆಂಗೆ ಜಾಸ್ತಿ ಆಯಿತು, ಅವ್ರ ಇಷ್ಟು ಸೀಟಿಗೆ ಬರೋಕ್ಕೆ ಚಾನ್ಸ್ ಇರಲಿಲ್ಲ, ಪೋಲಿಂಗ್ ಆಗಿದ್ದ ಇಷ್ಟು ಇಷ್ಟು ಶೇರ್ ಇವ್ರದ್ದು ಹೆಂಗೆ ಬಂದುಬಿಡ್ತು ಅಂತ. But at the same time when it comes to UP, ಇಲ್ಲಿ ಎಲ್ಲರೂ ಮರಿತಿರೋದು ಅಥವಾ ವಿಷಯ ಬಿಟ್ಟುಬಿಟ್ಟಿರೋದು ಯಾವ್ದು ಗೊತ್ತಾ? ಮಾಯಾವತಿ ಅನ್ನೋ ಒಂದು ಫ್ಯಾಕ್ಟರ್ ಬಿಟ್ಟುಬಿಟ್ಟಿದ್ದಾರೆ ಅವರು. ಮಾಯಾವತಿ ಎಂಟೈರ್ ಆ UP ಎಲೆಕ್ಷನ್ನಲ್ಲಿ ಕಿಂಗ್ ಮೇಕರ್ ಆಗಿದ್ದದ್ದು. ಯೂಶಲಿ ನಾವು ಕಿಂಗ್ ಮೇಕರ್ ಅಂದರೆ ಹೆಂಗೆ ಬಳಸ್ತೀವಿ ಆ ಶಬ್ದವನ್ನು ಅಂತ ಹೇಳಿದ್ರೆ, ಎಲೆಕ್ಷನ್ ಎಲ್ಲ ಗೆದ್ದಾದ ಮೇಲೆ ಯಾರಿಗೋ ಒಂದು 10-20 ಸೀಟ್ ಬೇಕಾಗಿದ್ದಾಗ ಯಾರು ಕೊಡ್ತಾರೋ ಕಿಂಗ್ ಮೇಕರ್ ಅಂತ ಕರಿತೀವಿ. ಬಟ್ ಉತ್ತರ ಪ್ರದೇಶ ಅಂತ ಬಂದಾಗ ಅದಕ್ಕಿಂತ ಮುಂಚೆನೇ ಮಾಯಾವತಿ ಎನ್ನುವ ಮಾಯಾವತಿಯವರು ಇದೇ SP ಯಾವ ಕ್ಯಾಂಡಿಡೇಟು ಯಾವ ಒಳಜಾತಿ ಒಳ ಪಂಗಡವನ್ನು ನೋಡಿ ಹಾಕಿದ್ರೋ ಅದೇ ಪಂಗಡಕ್ಕೆ ಸೇರಿಸಿ ಸೇರಿಸಿ ಹಾಕಿದ್ರು.
ಇಲ್ಲಿ
ಗೆದ್ರ okay, that is okay. ಅದು ಪೊಲಿಟಿಕಲ್ ಅಡ್ಜಸ್ಟ್ಮೆಂಟ್ ಅಂತ ಕರಿತೀರಾ, ಒಳ ಒಪ್ಪಂದ ಅಂತ ಕರಿತೀರಾ. ಅನೇಕ ಕಡೆಗಳಲ್ಲಿ 5,000ದಿಂದ 25,000 ಓಟಲ್ಲಿ ಅಖಿಲೇಶ್ ಸೋತಿರೋದು 73ರಿಂದ 75 ಸೀಟು.
100%.
73ರಿಂದ 75 ಸೀಟ್ಗಳನ್ನು ಅಖಿಲೇಶ್ 5,000 25,000 ಮತಗಳಲ್ಲಿ ಸೋತಿದ್ದಾನೆ. ಒಳ ಏಟ್ ಅಂತ ಆದರೂ ಕರೀರಿ, ಒಳ ಒಪ್ಪಂದ ಅಂತ ಆದರೂ ಕರೀರಿ. ಈ ಫ್ಯಾಕ್ಟ್ಗಳು ಯಾವುದು ವರ್ಕ್ ಆಗಬಾರ್ದಾ ಎಲೆಕ್ಷನ್ಗಳಲ್ಲಿ? ಇದ್ಯಾವುದು ಇಲ್ವೇ ಇಲ್ವಾ?
ಇಲ್ಲ
ಮುಂದಿನ ಹೇಳೋ ಪ್ರಕಾರ ಹೋದ್ರೆ ಹಿಂಗೆ ಹೋಗ್ತಾ ಇರೋದು ನಾವು.
ಇಲ್ಲ ಇಲ್ಲ
ಮೋದಿ ಎಷ್ಟು ಬಂದ್ಬಿಟ್ಟಿತ್ತು, ವಾಜಪೇಯಿ ಹಿಂಗಿರ್ಲಿಲ್ಲ ಹಂಗಿರ್ಲಿಲ್ಲ, ಈ ಫ್ಯಾಕ್ಟ್ ಮಾತ್ರ ವರ್ಕ್ ಆಗುತ್ತಾ?
ಇಲ್ಲ.
ಯಾರನ್ನು ಗೆಲ್ಲಬೇಕು, ನಾನು ಗೆಲ್ಲೋದು ಬೇರೆ, ಯಾರು ಗೆಲ್ಲಬೇಕು ಅಂತ ಡಿಸೈಡ್ ಮಾಡೋದು ಬೇರೆ. ಎಲೆಕ್ಷನ್ ಅದು ಕೂಡ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಅದು.
ಇವತ್ತು ನೀವು ಹೇಳ್ದಂಗೆ ಇವತ್ತು ಮಾಯಾವತಿ ಅವ್ರನ್ನ ಬಳಸ್ಕೊಂಡ್ರು. ಈವನ್ ದೆಹಲಿ ಎಲೆಕ್ಷನ್ಗಳು ನಮ್ಮ ಏನು ಈಗ ಜನವರಿಲಿ ನಡೆದಂಥ 2025ರಲ್ಲಿ ನಡೆದಂಥ ಎಲೆಕ್ಷನ್ನು, ಈ ಡೆಲ್ಲಿ ಎಲೆಕ್ಷನಲ್ಲೂ ಅದೇ ಆಗಿದ್ದು.
ಹ್ಞೂ ಹ್ಞೂ
ಮಾಯಾವತಿ BSPನೇ ನಿಲ್ಲಿಸಿದ್ರು ಎಲ್ಲ ಕಡೆ.
ಓಕೆ. ಹ್ಞೂ
ಮತ್ತು ಅದ್ರ ಜೊತೆಗೆ ಇದನ್ನು ಆ್ಯಡಪ್ ಮಾಡ್ಕೊಂಡ್ರು.
ಹ್ಞೂ
ಒಂದೊಂದು ಮನೇಲಿ 70 ಓಟು 80 ಓಟು.
ಹ್ಞೂ
ಅದನ್ನು ನಮ್ಮ ಆಮ್ ಆದ್ಮಿ ಪಾರ್ಟಿಯವರು ಇನಿಷಿಯಲ್ಲೇ ಹೇಳ್ದು, ಅದು MP ಮನೆಗಳಲ್ಲೇ 70 ಓಟು 80 ಓಟು ಸೇರಿಸ್ಕೊಂಡಿದ್ದಾರೆ ಅಂತ.
ಹ್ಞೂ ಹ್ಞೂ
ಅದನ್ನು ಎಲ್ಲೂ ಇವರು ಹೈಲೈಟ್ ಎಲೆಕ್ಷನ್ ಕಮಿಷನ್ ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ, ಇನ್ವೆಸ್ಟಿಗೇಟ್ ಮಾಡಲೂ ಇಲ್ಲ.
ಓಕೆ. ಹ್ಞೂ
ಅದನ್ನು ನಾವು ರೈಸ್ ಮಾಡ್ತೀವಿ. ಯಾಕಂದರೆ ಒಂದು ಮನೇಲಿ 60 ಓಟು 70 ಓಟು. ಆಮೇಲೆ ಈಗ ನೀವು ನೋಡಿ ಬಿಹಾರದಲ್ಲಿ ಈಗ ಏನು ಮಾಡಿದ್ದಾರೆ, ಈಗ ಹೈಯೆಸ್ಟು ಏನು SIR ಅಲ್ಲಿ ಹೈಯೆಸ್ಟು ವೋಟ್ ಡೆಲೀಟ್ ಆಗಿರೋದು ಯಾರು?
ಹ್ಞೂ
ಹೊರಗಡೆ ಹೋದವರು ಅಂತಾರೆ. ಹೊರಗಡೆ ಹೋಗೋರು ಯಾರು? ಗಂಡಸರು.
ಹ್ಞೂ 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 ಓಕೆ.
ಆದ್ರೆ ಇಲ್ಲಿ ಆಗಿರೋದು ಯಾರು? ಹೆಣ್ಮಕ್ಳು. ಹೆಣ್ಮಕ್ಳನ್ನ ಹೆಂಗೆ ತೆಗಿತಾರೆ? ಇವ್ರು ಹೇಳೋದೇನು, ಎಲ್ಲ ಗಂಡಸರು ಹೊರಗಡೆ ದುಡಿಯೋಕೆ ಹೋಗಿದ್ದಾರೆ, ಅವ್ರನ್ನ ನಾವು ತೆಗ್ದಿದ್ದೀವಿ ಅಂತಾರೆ.
ಓಕೆ. ಹ್ಞೂ
ಆದ್ರೆ ಇಲ್ಲಿ ಹೈಯೆಸ್ಟ್ ತೆಗ್ದಿರೋದೇ ಹೆಣ್ಮಕ್ಳು.
ಹ್ಞೂ
ಅದು ಹೆಣ್ಮಕ್ಳು ಓಟ್ ಹೆಂಗೆ ತೆಗಿತಾರೆ? ಮತ್ತೆ ಅವ್ರು ಕೇಳ್ತಾರೆ ಇವರು, ನೀನು ಆಸ್ತಿ ಪತ್ರ ತಗೋಬಾ, ನಿನಗೆ ಆಸ್ತಿ ಪತ್ರನೇ ಮ್ಯಾಂಡೇಟ್ರಿ ಮಾಡ್ತಾವ್ರಂತೆ.
ಹ್ಞೂ ಓಕೆ.
ಎಷ್ಟು ಜನರ ಹತ್ರ ಆಸ್ತಿ ಇದೆ ಇದು ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ, ಇಂಥ ಕಡೆಗಳಲ್ಲಿ? ಅಂದ್ರೆ ಅವ್ರನ್ನ ಓಟನ್ನ ಹಕ್ಕನ್ನ ಕೀಳ್ತಾ ಇದ್ದಾರೆ.
ಓಕೆ.
ನೀವು ಅಲ್ಲಿಗೆ ಗಂಡಸರು ಹೊರಗಡೆ ಹೋಗಿದ್ದಾರೆ, ಹೆಂಗಸ್ರದ್ದು ಓಟ್ ತೆಗಿತೀವಿ, ನಮ್ಗೆ ಯಾರು ಓಟ್ ಹಾಕಲ್ಲ ಅವ್ರು ಓಟ್ ತೆಗಿತೀವಿ. ಆ ಪರಿಸ್ಥಿತಿಗೆ ಇವತ್ತು ಬಂದಿದೆ. ಬೇಡ, ನೀವು ಪ್ರತಿಯೊಂದು ವಿಚಾರಣೆಗೆ ಹೋಗಿ ಇವತ್ತು ನ್ಯಾಯಮೂರ್ತಿ ಯಾರು
ಗವಾಯಿ ಅವರು, ಗಾಯಕ CJ.
ಈಗ ಮೊನ್ನೆ ನಿನ್ನೆ ಏನು ನಾಗರತ್ನ ಅವರು ಹೇಳಿದ್ದಾರೆ ಕೊಲಿಜಿಯಂ ಅಲ್ಲಿ, ಕೊಲಿಜಿಯಮ್ಮು ಸರಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಯಾರೋ ಒಬ್ರನ್ನ 57ನೇ ಸ್ಥಾನದಲ್ಲಿರೋರ್ನ ತಗೊಂಡೋಗಿ ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡೋದಕ್ಕೆ ಶಿಫಾರಸ್ ಮಾಡ್ತೀರಾ ಅಂತ ಹೇಳ್ತಾರೆ.
ಹ್ಞೂ okay
ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟನ್ನು ಕೂಡ ಅವರು ಬಳಸ್ಕೊತಾ ಇದ್ದಾರೆ, ಅದನ್ನು ಕಪಿ ಮುಸ್ಟೇಕ್ ತಗೋತಾ ಇದ್ದಾರೆ. ಯಾಕಂದ್ರೆ ನಾಳೆ ದಿವಸ ನಿಮ್ಗೆ ಯಾವುದೇ ರೀತಿ ನ್ಯಾಯ ಸಿಕ್ಕಬಾರ್ದು ಈ ದೇಶದಲ್ಲಿ.
fine
ನೀವು ಕೊನೆಗೆ ಹೋಗೋದು ಎಲ್ಲಿಗೆ?
fine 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 fine.
ಸುಪ್ರೀಂ ಕೋರ್ಟ್ಗೆ. ಅಲ್ಲೇ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
Subhash ಸರ್ಗೆ ಒಂದು ಪ್ರಶ್ನೆ. ಸುಭಾಷ್ ಸರ್, ಈಗ ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಗೆ 2,000 ರೂಪಾಯಿ ಮೇಲ್ಪಟ್ಟು ದೇಣಿಗೆ ತಗೋಬಹುದು, 2,000 ರೂಪಾಯಿ ಒಳಗಡೆ ಇರೋ ಲೆಕ್ಕ ಬೇರೆ, 2,000 ರೂಪಾಯಿ ಆಚೆ ಇದ್ದಾಗ ಲೆಕ್ಕ ಬೇರೆ ಅಂತ ಬಂದಾಗ ಎನಿ ಪೊಲಿಟಿಕಲ್ ಪಾರ್ಟಿ ಯಾರನ್ನ ಯಾರೀಗ ಬ್ಲೇಮ್ ಮಾಡ್ತಾ ಇದ್ದಾರೋ ಅದೇ ಪೊಲಿಟಿಕಲ್ ಪಾರ್ಟಿ ಅಂತ ಇಟ್ಕೊಂಡ್ರು ಕೂಡ ಬೇನಾಮಿಯಾಗಿ ದೇಣಿಗೆ ತಗೊಳ್ತಕ್ಕಂಥ ಅವಶ್ಯಕತೆನೇ ಬಂದಿರಲಿಲ್ಲ ಅಲ್ವಾ? ದೇಣಿಗೆಯನ್ನು ಬೇನಾಮಿಯಾಗಿ ತಗೋಬೇಕು ಅಂತ ಏನಿರಲಿಲ್ಲ, ಲೆಕ್ಕ ಕೊಡಲ್ಲ, ಲೆಕ್ಕ ರಿವೀಲ್ ಮಾಡಲ್ಲ, ನಾವು ಬ್ಯಾಂಕಲ್ಲಿ ಬೇಕಾದ್ರೆ ಇರುತ್ತೆ, ಅದು ಯಾರಿಗೋ ಬೇಕಾದ್ರೆ ಅವ್ರಿಗೆ ಮಾತ್ರ ಲೆಕ್ಕ ಕೊಡ್ತೀವಿ, ಇದೆಲ್ಲ ಎಲೆಕ್ಟ್ರಲ್ ಬಾಂಡಲ್ಲಿ ಇದ್ದದ್ದೇ. ಹಾಗಿದ್ದಾಗ ತಕರಾರು ಏನಿದೀಗ? ಇದನ್ನ ಯಾವುದೋ ಬೇನಾಮಿ ಪಾರ್ಟಿಗಳ ಹತ್ತು ಸೃಷ್ಟಿ ಮಾಡಿ ಅವುಗಳಿಗೆ ಸಾವಿರಾರು ಕೋಟಿ ಮಾಡೋ ಬದಲು ನನ್ನ ಪಾರ್ಟಿಗೆ ಯಾಕ್ರೆ ಎಲ್ಲರೂ ಬೇನಾಮಿ ಯಾಕೆ ಮಾಡಬಹುದಾಗಿತ್ತೇನೋ? ಈ ಶೆಲ್ ಪೊಲಿಟಿಕಲ್ ಪಾರ್ಟಿ ಕ್ರಿಯೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇತ್ತ ಅಂತ ಪಾಯಿಂಟ್.
ಅಲ್ಲ, ಅವಶ್ಯಕತೆ ಈಗ ಅವ್ರಿಗೆ ಅನಿಸಿರ್ಬೋದು, ಅದಕ್ಕೋಸ್ಕರನೇ ಅದನ್ನ ಮಾಡಿರ್ಬೋದು. ಯಾರು ಅದನ್ನ ಈಗ ಕ್ರಿಯೇಟ್ ಮಾಡಿದ್ದಾರೆ ಅವ್ರಿಗೆ ಅವಶ್ಯಕತೆ ಅನ್ಸಿರ್ಬೋದು.
ಹ್ಮ್
ನೋಡಿ, ಇವತ್ತು ಇಲ್ಲ ನಾಳೆ ಇದು ವಿಚಾರ ಹೊರಗಡೆ ಬಂದೇ ಬರುತ್ತೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದೇ.
ಹ್ಮ್
ಎಲೆಕ್ಟ್ರಲ್ ಬಾಂಡ್ ವಿಚಾರದೊಳಗಡೆ ಸುಪ್ರೀಂ ಕೋರ್ಟ್ ಇದನ್ನ ಸ್ಟ್ರೈಕ್ ಡೌನ್ ಮಾಡದೇ ಇದ್ರೂ ಕೂಡ ಅದು ಮುಂದೊಂದು ದಿವಸ ಹೊರಗಡೆ ಬಂದೇ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದ್ದಂತ ವಿಚಾರ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಒಂದೇ ಕಡೆ ತಂದು ಎಲ್ಲವನ್ನು ಗುಡ್ಡೆ ಹಾಕೊಂಡು ನಾಳೆ ನೀವು ಕಂಪ್ಯಾರಿಸನ್ ಮಾಡಿದಾಗ್ಲೂ ಕೂಡ, ಈಗ ಪೊಲಿಟಿಕಲ್ ಪಾರ್ಟಿಗಳ ನಡುವೆ ಕಂಪ್ಯಾರಿಸನ್ ಬಂದಾಗ್ಲೂ ಕೂಡ ತೀರಾ ಅದು ಕಣ್ಣಿಗೆ ರಾಚುವಂತೆ ಅನಿಸಬಾರ್ದು ಅನ್ನೋದು ಅವ್ರದ್ದು ಯೋಚನೆ ಇದ್ದಿರ್ಬೋದು.
ಹ್ಮ್
ಈ ನೋಡಿ, ಯಾವ ರೀತಿ ಯೋಚನೆ ಮಾಡ್ತಾರೆ, ಯಾವ ರೀತಿ ಏನೇನು ಪ್ಲಾನ್ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಬಿಟ್ಟಂತ ವಿಚಾರ. ಈ ಗುಜರಾತ್ ಉದ್ಯಮಿಗಳು ಅಥವಾ ಗುಜರಾತ್ನ ಒಂದು ಅಲ್ಲಿನ ಒಂದು ಮಾನಸಿಕತೆ, ಬಹಳಷ್ಟು ಜನ ವ್ಯಾಪಾರಸ್ಥರು, ಅವರು ಇಂಡಸ್ಟ್ರಿಯಲಿಸ್ಟ್ಗಳು ದೇಶದ ಬ್ಯಾಂಕ್ಗಳಿಗೆ ಕೂಡ ಸಾಕಷ್ಟು ಮೋಸ ಮಾಡಿ ದೇಶ ಬಿಟ್ಟು ಓಡಿ ಹೋಗಿದ್ದಾರೆ. ಈ ತರದ ಏನೇನೋ ಹೊಸ ಹೊಸ ವಾಮ ಮಾರ್ಗಗಳನ್ನ ಕಂಡು ಹಿಡಿದಿರ್ಬೋದು.
ಹ್ಮ್
ಆ ಒಂದು ಕಾರಣಕ್ಕೋಸ್ಕರ ಇದಾಗಿರ್ಬೇಕು. ಇದು ನಿಜವಾಗ್ಲೂ ಕೂಡ ಇದನ್ನ rahul gandhi ಅವರು ಅದನ್ನ ರೀಟ್ವೀಟ್ ಮಾಡಿದ್ರು, ಅಥವಾ ಈಗ ವಿರೋಧ ಪಕ್ಷಗಳೆಲ್ಲರೂ ಸೇರ್ಕೊಂಡು ಮಾಡ್ತಾರೆ. ಯಾರು ರೀಟ್ವೀಟ್ ಮಾಡಿದ್ರು ಅಥವಾ ಯಾರು ತನಿಖೆ ಮಾಡಿದ್ರು ಅನ್ನೋದು ಇಲ್ಲಿ ಮುಖ್ಯ ಅಲ್ವೇ ಅಲ್ಲ. ದೈನಿಕ್ ಭಾಸ್ಕರ್ ಅವರು ಇನ್ವೆಸ್ಟಿಗೇಷನ್ ಮಾಡಿರ್ಬೋದು, ದೈನಿಕ್ ಭಾಸ್ಕರ್ ಕೂಡ ಮುಖ್ಯ ಅಲ್ಲ.
ಹ್ಮ್
ಮುಖ್ಯ ಏನು ಅಂತಂದ್ರೆ ಅದ್ರೊಳಗಿರುವಂತ ಕಂಟೆಂಟು, ಅದ್ರೊಳಗೆ ಬಂದಿರುವಂತ ವಿಚಾರಗಳು, ಅವು ನಿಜಾನೋ ಅಥವಾ ಸುಳ್ಳು, ಅದು ಮಾತ್ರ ಮುಖ್ಯ.
ಓಕೆ ಹ್ಮ್
ಯಾರು ರಿಪೀಟ್ ಮಾಡಿದ್ರು ಅನ್ನೋದು that is immaterial.
ಹ್ಮ್
ಈಗ ಎಲೆಕ್ಷನ್ ಕಮಿಷನ್ ಅವರು ಅದನ್ನ ತನಿಖೆ ಮಾಡ್ತಾರೋ, ಮಾಡಿದ್ರೆ ಎರಡು ವಿಚಾರಗಳು ಗೊತ್ತಾಗ್ಬೇಕು. ಒಂದು, ಈ 10 ಪೊಲಿಟಿಕಲ್ ಪಾರ್ಟಿಗಳು ಬೇರೆ ಬೇರೆ ಹೆಸರಿನೊಳಗಿರುವಂತವು ನಿಜವಾಗ್ಲೂ ಕೂಡ ಅದರ ಹಿಂದೆ ಯಾರಿದ್ದಾರೆ, ಮಾಸ್ಟರ್ ಮೈಂಡ್ ಯಾರು ಅಂತ ಗೊತ್ತಾಗ್ಬೇಕು. ಜೊತೆಗೆ ಆ ಪಾರ್ಟಿಗಳಿಗೆ ಡೊನೇಷನ್ ಕೊಟ್ಟಂತವ್ರು ಯಾರ್ಯಾರು,
ಹ್ಮ್ ಓಕೆ.
ಈಗ 4300 ಕೋಟಿ ರೂಪಾಯಿ ಡೊನೇಷನ್ ಬಂತಲ್ಲ, ಆ 4300 ಕೋಟಿ ರೂಪಾಯಿ ಡೊನೇಷನ್ ಕೊಟ್ಟಂತ ಕಂಪನಿಗಳು ಯಾರು, ಯಾಕೆ ಅವರು ಒಂದು ಅವ್ರ ಅಕಸ್ಮಾತ್ ಅವ್ರಿಗೆ ಅಷ್ಟು ಏನಾದ್ರೂ ಅವ್ರದ್ದು ಬಿಸ್ನೆಸ್ ಇಂಟ್ರೆಸ್ಟ್ ಇದ್ರೆ ಅವರು ಬಿಜೆಪಿ, ಕಾಂಗ್ರೆಸ್ ಅಂತ ದೊಡ್ಡ ದೊಡ್ಡ ಪಾರ್ಟಿಗಳಿಗೆ ಡೊನೇಷನ್ ಕೊಡ್ಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಹೆಸರೇ ಇಲ್ಲದಂತ ಹೊಸ ಪಾರ್ಟಿಗಳಿಗೆ ಸಾವಿರ ಸಾವಿರ ಕೋಟಿ ರೂಪಾಯಿ ಡೊನೇಷನ್ ಕೊಡ್ತಾರೆ ಅಂತಂದ್ರೆ ಅವ್ರ ಇಂಟ್ರೆಸ್ಟ್ ಏನು, ಪರ್ಪಸ್ ಏನು ಅನ್ನೋದು ಗೊತ್ತಾಗ್ಬೇಕಲ್ಲ.
ಓಕೆ. ಹ್ಞೂ
ಆಮೇಲೆ 3500 ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ ಆಡಿಟ್ ರಿಪೋರ್ಟ್ ಒಳಗಡೆ ಏನ್ ತೋರಿಸ್ತಾ ಇದೆ, ಈ 3500 ಕೋಟಿ ರೂಪಾಯಿ ಎಲ್ಲಿ ಖರ್ಚಾಯ್ತು, ಹೇಗ್ ಖರ್ಚಾಯ್ತು, ಇದೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಮಾಡಿದಾಗ ಬಹಳ ಕಂಪ್ಲೀಟ್ ಆಗಿ ಎಲ್ಲವೂ ಗೊತ್ತಾಗತ್ತೆ.
ಹ್ಞೂ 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 ಹ್ಞೂ
ಅಲ್ಲಿವರೆಗೂ ಕೂಡ ಇನ್ವೆಸ್ಟಿಗೇಷನ್ ಅನ್ನೇ ಮಾಡದೇ ಇದ್ರೆ ಸುಮ್ನೆ ಮಾತಾಡ್ಕೊಂಡು ಹೋಗೋದಾಗತ್ತೆ, ಇದ್ರದ್ದು ಪ್ರಯೋಜನ ಏನು ಆಗಲ್ಲ. ಒಂದು ಹಂತದೊಳಗಡೆ ಇಲೆಕ್ಷನ್ ಪ್ರಾಸೆಸ್ ಬಗ್ಗೆ ಜನರ ನಂಬಿಕೆ ಮಾತ್ರ.
ಹ್ಞೂ.